ಫಿಲಿಪ್ಪಿಯರಿಗೆ ಬರೆದ ಪುಸ್ತಕ ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ನನ್ನ ಕರ್ತನಾದ ಕ್ರಿಸ್ತ ಯೇಸುವನ್ನು ಅರಿಯುವುದೇ ಅತಿಶ್ರೇಷ್ಠವಾದದ್ದೆಂದು ತಿಳಿದು ನಾನು ಎಲ್ಲವನ್ನ ನಷ್ಟವೆಂದೆಣಿಸುತ್ತೇನೆ. ಆತನ ನಿಮಿತ್ತ ನಾನು ಎಲ್ಲವನ್ನೂ ಕಳಕೊಂಡು ಅದನ್ನು ಕಸವೆಂದೆಣಿಸುತ್ತೇನೆ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಧರ್ಮಶಾಸ್ತ್ರ ಪಂಡಿತರಲ್ಲಿ ಉತ್ತಮನಾಗಿದ್ದ ಗಮಲಿಯೇಲನ ಪಾದಗಳ ಬಳಿ ಕುಳಿತು ಕಲಿತರೂ ಸಹ ಸೌಲನಿಗೆ ಅರಿತುಕೊಳ್ಳುವ ಬಾಯಾರಿಕೆ ಇತ್ತು. ಅದರ ವಿಷಯದಲ್ಲಿ ಗರ್ವವೂ ಸಹ ಅವನಿಗಿತ್ತು. ರೋಮ್ ಸಾಮ್ರಾಜ್ಯದಲ್ಲಿ ಚಕ್ರಾಧಿಪತಿಯ ಸ್ಥಾನದಲ್ಲಿ ಸೌಲನಿದ್ದನು. ಕ್ರಿಸ್ತನ ಪಾದವೇ ಅವನಿಗೆ ಮೇಲಾಯಿತು. ದಮಸ್ಕದ ಬಳಿಯಲ್ಲಿ ಕರ್ತನು ಸೌಲನನ್ನು ಸಂಧಿಸಿದಾಗ ಕುದುರೆಯಿಂದ ಕೆಳಗೆ ಬಿದ್ದ ಸೌಲನು ಮತ್ತು ಕುದುರೆಯ ಮೇಲೆ ಹತ್ತಲೇ ಇಲ್ಲ. ಕಾರಣ, ಸೌಲನು ಪೌಲನಾದನು. ಪೌಲನೆಂಬ ಹೆಸರಿನ ಅರ್ಥ ಚಿಕ್ಕವನು ಅಥವಾ ದೀನತೆಯುಳ್ಳವನು ಎಂಬುದಾಗಿದೆ. ಅದರಂತೆ ಅವನು ಕರ್ತನಿಗೆ ದೀನತೆಯಿಂದ ತನ್ನ ಜೀವಿತವನ್ನೇ ಒಪ್ಪಿಸಿ ನಡೆದನು. ಈ ಲೋಕದಲ್ಲಿ ಇಂದು ಆಶೀರ್ವಾದ ಎಂದು ಬೋಧಿಸುವ ಹಣ, ಚಿನ್ನ, ಆಸ್ತಿ, ಐಶ್ವರ್ಯಗಳಂಥ ಲಾಭಕರವಾದದ್ದೆಲ್ಲವನ್ನೂ ಕಾಲಿನ ಕಸದ ಹಾಗೆ ಎಣಿಸಲ್ಪಟ್ಟವನು ಪೌಲನು. ಪೌಲನಿಗೆ ಕ್ರಿಸ್ತನೇ ಅತಿಶ್ರೇಷ್ಠವಾಗಿದ್ದರು. ಅವರನ್ನು ಅರಿಯುವಂಥದ್ದೇ ಶ್ರೇಷ್ಠ ಸಂಪತ್ತಾಗಿತ್ತು. ಇಂದು ನಾವು ಕ್ರಿಸ್ತನ ವಿಷಯದಲ್ಲಿ ಎಷ್ಟರ ಮಟ್ಟಿಗೆ ಇದ್ದೇವೆ? ನಮಗೆ ಬರೆಯಲೆಂಬುದಾಗಿ ಹೇಳಿ ನಮ್ಮನ್ನು ನಡೆಸಲಿಕ್ಕೋಸ್ಕರವಾಗಿ ಪತ್ರಿಕೆಗಳನ್ನು ಪ್ರೇರೇಪಿಸಿ ಆತ್ಮನ ಮುಖಾಂತರವಾಗಿ ಬರೆಸಲ್ಪಟ್ಟಂತಹ ಅಪೊಸ್ತಲನು ಪೌಲ. ಅನ್ಯರಿಗೆ ಆತನ ಅಪೊಸ್ತಲನಾಗಿ ನೇಮಿಸಲ್ಪಟ್ಟನು. ಅಂದರೆ ಇಂದು ನಮಗೆ ನಿಮಗೆಲ್ಲರಿಗೂ ಸಹ ಅಪೊಸ್ತಲನು ಪೌಲನೇ. ಆತನ ಬರವಣಿಗೆಯಲ್ಲಿರುವಂಥ ನಾವು, ಆತನ ಉಪದೇಶದಲ್ಲಿ ಪವಿತ್ರಾತ್ಮನ ಮುಖಾಂತರವಾಗಿ ಬೋಧಿಸಿಕೊಂಡಿರುವಂಥ ನಾವು ಈ ದಿವಸದಲ್ಲಿ ಪೌಲನಲ್ಲಿ ಇರುವಂತಹ ಅಂತಹ ಸ್ವಭಾವದಲ್ಲಿ ಒಂದಾದರೂ ನಮ್ಮ ಬಳಿಯಲ್ಲಿ ಇದೆಯಾ? ಕರ್ತನನ್ನೇ ಅತಿಶ್ರೇಷ್ಠವೆಂಬುದಾಗಿ ಎಣಿಸಲ್ಪಟ್ಟನು ಪೌಲ. ಇಂದು ನಮಗೆ ಯಾವುದು ಅತಿಶ್ರೇಷ್ಠವಾಗಿ ಇದೆ? ಇಂದು ನಮ್ಮ ಪ್ರಾರ್ಥನೆ ಜೀವಿತ ಹೇಗೆ ಇದೆ? ನಮ್ಮ ಸತ್ಯವೇದದ ಅಧ್ಯಯನಗಳು ಹೇಗೆ ಇದೆ? ಯೇಸುವನ್ನ ಅರಿಯದೇ ಇರುವಂತಹ ಯಾವ ಒಂದು ಸಂತೋಷವು, ಆಸಕ್ತಿಯು ನಮಗೆ ಇಲ್ಲವಾದರೆ ನಾವು ಕಸದ ಹಿಂದೆ ಹೋಗುತ್ತಿದ್ದೇವೆ ಎಂಬುದಾಗಿ ಅರ್ಥ. ಅಂದರೆ ಲೋಕದ ಸಂಪತ್ತುಗಳು, ಅದನ್ನು ತಾನೇ ಪೌಲನು ಕಾಲಿನ ಕಸ ಎಂಬುದಾಗಿ ಎಣಿಸಲ್ಪಟ್ಟನು. ಆ ಚಕ್ರಾಧಿಪತ್ಯ ಸ್ಥಾನವನ್ನೇ ಯೇಸುವನ್ನು ಅರಿಯುವುದಕ್ಕೋಸ್ಕರವಾಗಿ ತಾನೇ ಎಲ್ಲವನ್ನ ಬಿಟ್ಟನು. ಕುದುರೆ ಮೇಲೆ ಬಿದ್ದಂಥವನು ಮತ್ತೆ ಕುದುರೆ ಏರಲೇ ಇಲ್ಲ ಅಲ್ವಾ? ಯಾಕಾಗಿ? ಯೇಸುವಿಗಾಗಿ. ಇಂದು ನಾವು ಯೇಸುವಿಗಾಗಿ ಯಾವ ತರಗತಿಯಲ್ಲಿ ಇದ್ದೇವೆ? ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವ. ಸರ್ವಶಕ್ತನಾದ ನಮ್ಮ ದೇವರೇ, ಅಪೊಸ್ತಲನಾದಂಥ ಪೌಲನ ಹಾಗೆ ನಿಮ್ಮನ್ನು ಅರಿಯುವಂಥದ್ದೇ ಶ್ರೇಷ್ಠ ಎಂಬುದಾಗಿ ಎಣಿಸಲ್ಪಟ್ಟು ಜೀವಿಸುವಂಥ ಜೀವಿತವನ್ನು ನಮಗೆ ಅನುಗ್ರಹಿಸಿಕೊಡ್ರಿ. ನಮ್ಮ ರಕ್ಷಕನಾದ ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.